ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು Andhra chicken gravy. ತುಂಬ ಟೇಸ್ಟಾಗಿರ್ತದೆ, ಬೇಗನೆ ಮಾಡಿಕೊಳ್ಬೋದು, ಸುಲಭದಲ್ಲಿ ಬ್ಯಾಚುಲರ್ಗೂ ಮಾಡ್ಬೋದು, ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳಲ್ಲಿ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಒಂದು ಡಿಫ್ರೆಂಟಾಗಿ ಒಂದು ಚಿಕನ್ ಗ್ರೇವಿ ಮಾಡುವಂತಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಇದು ಅರ್ಧ ಕೆಜಿ ಆಗುವಷ್ಟು, ಒಂದು ಮುಕ್ಕಾಲು ಕೆಜಿ ಆಗುವಷ್ಟು ಚಿಕನ್ ಕಟ್ಟು ಮಾಡಿ ಒಳ್ಳೆ ತೊಳೆದಿಟ್ಟಿದ್ದೇನೆ. ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಕಾಯಿ ಮೆಣಸು, ಮತ್ತು ಇದು ಶುಂಠಿ ಒಂದು 2 ಪೀಸು, ಒಂದು 7 ಎಸಳಾಗುವಷ್ಟು ಬೆಳ್ಳುಳ್ಳಿ, 7-8 ಎಸಳಾಗುವಷ್ಟು, ಮತ್ತು ಒಂದು ದೊಡ್ಡ ನೀರುಳ್ಳಿ, 2 ಟೊಮೆಟೊ, ಒಂದು ನೀರುಳ್ಳಿ ಕಟ್ ಮಾಡಿ ಹೀಗೆ ಇಟ್ಟಿದ್ದೇನೆ. ಮತ್ತು 2 ನೀರುಳ್ಳಿ, 2 ಟೊಮೆಟೊ ತಗೊಂಡಿದ್ದೇನೆ. ಜಾಸ್ತಿ ಬೇಕಾದರೆ ಜಾಸ್ತಿ ತಗೊಳ್ಬೋದು. ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟ್ ಆಗಿರ್ತದೆ. ನಾನು ದೊಡ್ಡ ದೊಡ್ಡ ನೀರುಳ್ಳಿ ಆದ ಕಾರಣ ಒಂದು 2 ನೀರುಳ್ಳಿ ತಗೊಂಡದ್ದು. ನೀವೆಲ್ಲಾದರೆ ಒಂದು ಎಕ್ಸ್ಟ್ರಾ ನೀರುಳ್ಳಿ ತಗೊಳ್ಳಿ, ಒಂದು 3 ನೀರುಳ್ಳಿ ಹಾಗೆ ಹಾಕಿಕೊಳ್ಳಿ. ಮತ್ತು 2 ಟೊಮೆಟೊ ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಉದ್ದ ಮೆಣಸು, ಇದು ಕಲರಿಗೆ ಒಂದು 5, 6, 7 ಉದ್ದ ಮೆಣಸು, ಒಂದು 3 ಗಿಡ್ಡ ಮೆಣಸು ಖಾರಕ್ಕೆ, ಮತ್ತು ಒಂದು ಕಾಯಿ ಮೆಣಸು ಹಾಕಿದ್ದೇನೆ. ನೀವು ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕಿಕೊಳ್ಬೋದು, ಕಮ್ಮಿ ಬೇಕಾದರೆ ಕಮ್ಮಿ ಹಾಕಿಕೊಳ್ಬೋದು. ಈ ಸ್ಪೂನಲ್ಲಿ ಒಂದು 2.5 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಸ್ಪೂನು ಕರಿಮೆಣಸು, 2 ಎಲ್ಲ ಕರಿಬೇವು ಮತ್ತು ಅರಸಿ ನೋಡಿ. ಈಗ ಎಣ್ಣೆ ಹಾಕಿದ್ದೇನೆ ಒಂದು 5-6 ಸ್ಪೂನ್ ಆಗುವಷ್ಟು. ಮತ್ತು ಇದಕ್ಕೆ ಈಗ ಇದಕ್ಕೆ ಒಂದು ನೀರುಳ್ಳಿ ಹಾಕಿದ್ದೇನೆ. ಒಂದು ನೀರುಳ್ಳಿ ಹಾಕಿದ ಮೇಲೆ ದೊಡ್ಡ ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕಾಯಿ ಮೆಣಸು ಮತ್ತು ಒಂದು ಟೊಮೆಟೊ ಇದರೊಟ್ಟಿಗೆ ಹಾಕಿಕೊಳ್ಳಿ. ಮತ್ತು ಸ್ವಲ್ಪ ಇಟ್ಟುಕೊಳ್ಳಿ, ಒಂದಿಷ್ಟು ಇಟ್ಟುಕೊಳ್ತೇನೆ, 2 ಟೊಮೆಟೊ ಸ್ವಲ್ಪ ಇಟ್ಟುಕೊಳ್ತೇನೆ. ಮತ್ತು ಇದಕ್ಕೆ ಹಾಕಿದ್ದೇನೆ ಕಡೆಗೆ ಸ್ವಲ್ಪ ಕರಿಬೇವು ಹಾಕಿಕೊಳ್ಳಿ. ಹಾಗೆ ಉದ್ದ ಮೆಣಸು ಹಾಕಿಕೊಳ್ತಿದ್ದೇನೆ, ಗಿಡ್ಡ ಮೆಣಸು ಹಾಕಿಕೊಳ್ತೇನೆ, ಕರಿಮೆಣಸು ಹಾಕಿಕೊಳ್ಳಿ, ಜೀರಿಗೆ ಹಾಕಿ ಒಳ್ಳೆ ಹುರಿ. ಮತ್ತು ಕೊತ್ತಂಬರಿ ಹಾಕಿ ಸಾಮಗ್ರಿಗಳಲ್ಲಿ ತೋರಿಸಲಿಲ್ಲ. 2 ಚಕ್ಕೆ, 1 ಏಲಕ್ಕಿ, 2 ಲವಂಗ ಹಾಕಿಕೊಳ್ತಿದ್ದೇನೆ.
ಈಗ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಗಿಡ್ಡ ಮೆಣಸು ಮತ್ತು ಕಾಯಿ ಮೆಣಸೆಲ್ಲ ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ.
ಹೀಗೆ ಒಳ್ಳೆ ಹುರಿದಿದ್ದೇನೆ ಎಣ್ಣೆಯಲ್ಲಿ, ಸಾಕು. ಈಗ ಹಸಿ ವಾಸನೆ ಎಲ್ಲ ಹೋಗಿದೆ. ಇದರದ್ದು ಟೊಮೆಟೊ, ಕಾಯಿ ಮೆಣಸೆಲ್ಲ ಸಾಕು. ಸ್ವಲ್ಪ ನೀರುಳ್ಳಿ ಎಲ್ಲ ಕಲರ್ ಸ್ವಲ್ಪ ಚೇಂಜ್ ಆದರೆ ಸಾಕು. ಎಣ್ಣೆಯಲ್ಲಿ ಒಳ್ಳೆ ಫ್ರೈ ಆಗಿದೆ. ಈಗ ಇದನ್ನು ಕಡಿಯಲಿಕ್ಕೆ ಉಂಟು.
ಈಗ ಒಂದು ಜಾರ್ ತಗೊಂಡಿದ್ದೇನೆ. ಈಗ ಹುರಿದಿಟ್ಟದೆಲ್ಲ ಹಾಕಿಕೊಳ್ಬೇಕು. ನೀರುಳ್ಳಿ, ಗಿಡ್ಡ ಮೆಣಸು, ಟೊಮೆಟೊ ಅದೆಲ್ಲ ಹಾಕಿಕೊಳ್ಳಿ. ಎಲ್ಲವನ್ನು ಹಾಕಿ ಇದನ್ನೀಗ ನೈಸಾಗುವಾಗೆ ಕಡಿಯಲಿಕ್ಕುಂಟು.
ಈಗ ಒಂದು ಅರ್ಧ ಸ್ಪೂನ್ ಅರಶಿನ ಹುಡಿ ಹಾಕಿ, ಸ್ವಲ್ಪ ನೀರು ಹಾಕಿ ನೈಸಾಗುವಾಗೆ ಕಡಿಬೇಕು. ಈಗ ನೀರು ಹಾಕಿ ಇದನ್ನೀಗ ನೈಸಾಗುವಾಗೆ ಕಡೀರಿ. ಈಗ ನೋಡಿ, ಸ್ವಲ್ಪ ನೀರು ಹಾಕಿ ನೈಸಾಗುವಾಗೆ ಕಡ್ದಿದ್ದೇನೆ. ಈಗ ಬಾಣಲೆ ತಗೊಂಡಿದ್ರೆ ಅದಕ್ಕೆ ಈಗ ಎಣ್ಣೆ ಹಾಕಿಕೊಳ್ತಿದ್ದೇನೆ. ತೆಂಗಿನ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಒಂದು 5-6 ಸ್ಪೂನ್. ಈಗ ನೀರುಳ್ಳಿ ಹಾಕಿಕೊಳ್ಬೇಕು. ನೀರುಳ್ಳಿ ಸ್ವಲ್ಪ ಬೇಕಾದರೆ ಜಾಸ್ತಿ ಹಾಕಿಕೊಳ್ಳಿ, 2 ಬೇಕಾದರೆ ಎರಡು ಎರಡು ಹಾಕಿಕೊಳ್ಳಿ, ತುಂಬ ಟೇಸ್ಟಾಗಿರ್ತದೆ. ನೀರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಮಿಕ್ಸ್ ಮಾಡಿಕೊಳ್ಬೇಕು. ಇದರೊಟ್ಟಿಗೆ ಸ್ವಲ್ಪ ಕರಿಬೇವು ಹಾಕಿಕೊಳ್ತಿದ್ದೇನೆ. ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಟೊಮೆಟೊ ಹಾಕಿಕೊಳ್ಳಿ. ಟೊಮೆಟೊ ಹುಳಿ ಟೊಮೆಟೊ ಬೇಡ, ಅದು ಕಲಿಸಿದ್ದೇನೆ ಉಳಿದ ಟೊಮೆಟೊ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಈಗ ಟೊಮೆಟೊ ಎಲ್ಲ ಸ್ವಲ್ಪ ಸ್ಮೂತ್ ಆಗಿದೆ. ಆವಾಗ ಸಣ್ಣ ಉರಿಲಿಟ್ಟು ಚಿಕನ್ ಹಾಕಿಕೊಳ್ಳಿ.
ಚಿಕನ್ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕ ಉಪ್ಪು ಹಾಕಿ. ಉಪ್ಪು ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತು ಉಳಿದಿದ್ದು ಗ್ರೇವಿ ಆದ ಮೇಲೆ ಹಾಕಿಕೊಳ್ತಿದ್ದೇನೆ. ಇವಾಗ ಸ್ವಲ್ಪ ಹಾಕಿ ಇದನ್ನು ಮುಚ್ಚಿಬಿಡಿ. ಈಗ ಇದನ್ನು ಸ್ವಲ್ಪ ಮುಚ್ಚಿಡಿ, ಸ್ವಲ್ಪ ಚಿಕನ್ ಬೇಯಲಿ, ಮತ್ತು ಇದು ಮಸಾಲೆ ಹಾಕಿಕೊಳ್ಬೇಕು. ಈಗ ಚಿಕನ್ ಹಾಕಿದ ಮೇಲೆ ಸ್ವಲ್ಪ ಹೊತ್ತಾಗಿದೆ, ಸಾಕು. ಈಗ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಹೊತ್ತಾಗಿದೆ, ಬೇಯಲಿಲ್ಲ, ಸ್ವಲ್ಪ ಬೆಂದಿದೆ ಚಿಕನ್ ಅಷ್ಟೇ, ನೀರು ಬಿಟ್ಟಿದೆ ಚಿಕನ್ ಇದು ಹಾಗೆ. ಈಗ ಕಡ್ದಿಟ್ಟ ಮಸಾಲೆ ಹಾಕಿಕೊಳ್ಳಿ. ಈಗ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ಬೇಕು. ನೀವು ಗ್ರೇವಿಗೆ ತಕ್ಕ ನೀರು ಹಾಕಿಕೊಳ್ಬೇಕು. ಇನ್ನು ಸ್ವಲ್ಪ ಚಿಕನ್ ಬೇಯಲಿಕ್ಕೆ ಉಂಟು, ಆವಾಗ ಸರಿ ಆಗ್ತದೆ. ನಾನು ಸ್ವಲ್ಪ ನೀರು ಹಾಕಿ ಹಾಕಿದ್ದೇನೆ. ಈಗ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿದ ಮೇಲೆ ರುಚಿಯೆಲ್ಲ ನೋಡಿಕೊಳ್ಳಿ. ಮತ್ತು ಇದನ್ನು ಸ್ವಲ್ಪ ಮುಚ್ಚಿಡಿ. ಈ ಗ್ರೇವಿ ಒಟ್ಟಿಗೆ, ಮಸಾಲೆ ಒಟ್ಟಿಗೆ ಒಳ್ಳೆ ಬೇಯಲಿ ಚಿಕನ್. ಮಸಾಲೆ ಒಟ್ಟಿಗೆ ಚಿಕನ್ ಬೇಯಲಿ, ಮುಚ್ಚಿಡಿ. ಈಗ ಚಿಕನ್ ಬೇಯ್ತಾ ಉಂಟು ಗ್ರೇವಿ. ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ ನಡು ನಡುವಿನಲ್ಲಿ. ಮತ್ತು ಇದು ರುಚಿ ನೋಡಿಕೊಳ್ಳಿ, ಉಪ್ಪು ಎಲ್ಲ ನೋಡಿ ರುಚಿ. ಮತ್ತು ಇದನ್ನು ಸ್ವಲ್ಪ ಮುಚ್ಚಿಡ್ತಿದ್ದೀನಿ, ಇನ್ನು ಸ್ವಲ್ಪ ಮಸಾಲೆ ಒಟ್ಟಿಗೆ ಬೇಯಲಿ ಅಂತೇಳಿ. ಈಗ ನೋಡಿ, ಒಂದು 5 ನಿಮಿಷ ಆಗಿದೆ, ಚಿಕನ್ ಎಲ್ಲ ಬೆಂದಿದೆ. ಮತ್ತು ನೋಡಿ, ಒಳ್ಳೆ ದಪ್ಪ ಆಗಿದೆ. ಮತ್ತು ಗ್ರೇವಿ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಪರಿಮಳ ಬರ್ತಾ ಉಂಟು, ತುಂಬ ಟೇಸ್ಟಾಗಿರ್ತದೆ. ಇದು ಆಂಧ್ರ ಚಿಕನ್ ಗ್ರೇವಿ, ಇದು ತುಂಬ ಟೇಸ್ಟಾಗಿರ್ತದೆ. ಇದನ್ನು ಅನ್ನದೊಟ್ಟಿಗೆ, ಚಪಾತಿಯೊಟ್ಟಿಗೆ, ಪರೋಟದೊಟ್ಟಿಗೆ ಎಲ್ಲ ತಿನ್ಬಹುದು. ಇನ್ನೂ ಸ್ವಲ್ಪ ದಪ್ಪ ಬೇಕು ಅಂತ ಹೇಳಿದರೆ ಇನ್ನೂ ಸ್ವಲ್ಪ ದಪ್ಪ ಮಾಡಿಕೊಳ್ಬೋದು. ಇಲ್ಲ ಇಷ್ಟು ದಪ್ಪ ಸಾಕು ಅಂತ ಹೇಳಿದರೆ ಇನ್ನೂ ಸ್ವಲ್ಪ ತಣ್ಣಗಾಗುವಾಗ ಇದೇ ದಪ್ಪ ಆಗ್ತದೆ. ಇದನ್ನು ಅನ್ನದೊಟ್ಟಿಗೆ ತಿನ್ಬೋದು, ತುಂಬ ಟೇಸ್ಟಾಗಿರ್ತದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ತಿದ್ದೇನೆ. ಉಳಿದ ಕೊತ್ತಂಬರಿ ಸೊಪ್ಪನ್ನು ಹೀಗೆ ಹಾಕಿಕೊಳ್ಳಿ. ಈಗ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೇನೆ.
ಈಗ ರೆಡಿಯಾಗಿದೆ andhra chicken gravy. ತುಂಬ ಟೇಸ್ಟಾಗಿರ್ತದೆ, ಸ್ವಲ್ಪ ಖಾರ ಖಾರವಾಗಿ ತುಂಬ ಟೇಸ್ಟಾಗಿರ್ತದೆ ಇದು.
ಈಗ ರೆಡಿಯಾಗಿದೆ ಇದು. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ, ಎಷ್ಟು ಸುಲಭದಲ್ಲಿ ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳಲ್ಲಿ ಮಾಡಿಕೊಳ್ಬೋದು ಅಂತ. ಆಂಧ್ರ ಚಿಕನ್ ಗ್ರೇವಿ ತುಂಬ ಟೇಸ್ಟಾಗಿರ್ತದೆ, ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.